ನಮಸ್ಕಾರ ಎಲ್ಲ ಒಂದು ರೈತ ಬಾಂಧವರಿಗೆ ನಾನು ಎಮ್ ಡಿ ಪಾಟೀಲ್ ವಿವಾಹ ಮಾಟದಲ್ಲಿ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಈಗ ನಮ್ಮ ಒಂದು ವಿವಾಹ ಮಾರ್ಟದ ತಂಡ ಎಲ್ಲಿ ಬಂದೈತಪ್ಪ ಅಂತಂದ್ರೆ ಸೌದತ್ತಿ ತಾಲೂಕು ಬೆಳ್ಸೂರು ಗ್ರಾಮದೊಳಗೆ ನಮ್ಮ ಆರ್ ಬಿ ದೇಸಾಯಿ ಸರ್ ಅವರ ಜಮೀನಿಗೆ ಬಂದೇವಿ ಅವರು ಎರಡು ವರ್ಷದಿಂದ ನಮ್ಮ ಒಂದು ವಿವಹ ಮಾರ್ಟ್ ಕಂಪ್ನಿ ಪ್ರಾಡಕ್ಟ್ ಅಷ್ಟು ಯೂಸ್ ಮಾಡ್ತಾರೆ ಆ ಯೂಸ್ ಮಾಡಿದಕ್ಕೆ ಅವ್ರು ಯಾವ್ಯಾವ ಬೆಳಿಗ್ಗೆ ಯೂಸ್ ಮಾಡೋರು ಎಷ್ಟು ಎಕರೆಕ್ ಮಾಡ್ಕೊಂತ ಬಂದವರು ಇದರಿಂದ ಉಳಿದ ರೈತರಿಗೆ ಉಪಯೋಗ ಆಗ್ತತಿಲ್ಲ ನಾವು ಸ್ವತಃ ಆ ರೈತರನ್ನ ಕೇಳ್ತೇವೆ ಸರ್ ನಮಸ್ಕಾರ ಸರ್ ಈಗ ಸರ ಆಗಲ್ಲಿ ನೋಡಿದೀವಿ ಆ ಕಬ್ಬು ಹದಿನೆಂಟು ಗಂಟೆ ಮಠ ಆಗೈತೆ ಸರ್ ಐದುವರೆ ತಿಂಗಳ ಕಬ್ಬು ಅದು ಯಾವ ಒಂದು ತಳಿ ಅಂತೀರಿ ಸರ್ ಅದು ಅದು ಚಂದಗಡ ಅಂತ ಹೇಳ್ತೇವ್ರಿ ಚಂದಗಡ ಸರ್ ಚಂದಗಡ ಅದು ನಾಲ್ಕು ಎಕರೆ ಐತ್ರಿ ಅದು ನಾಲ್ಕು ಎಕರೆ ಸರ್ ಈಗ ಇದು ಯಾವ ತಳಿ ಸರ್ ಇದು ಮೀರಾ ಏಟಿ ಸಿಕ್ಸ್ ಅಂತೇಳಿ ಇದು ನಾಲ್ಕು ಇದು ಮೀರಾ ಏಯ್ಟಿ ಸಿಕ್ಸ್ ಅಂತೇಳಿ ಇದು ಎಂಟು ಎಕ್ರೆ ನಾಲ್ಕು ಎಕ್ರೆ ಈ ನೋಡಬೇಕು ಇಡೀ ಒಂದು ರೈತ ಬಾಂಧವರು ನಾನು ಈ ಒಂದು ಬೆಳವಣಿಗೆಯನ್ನು ತೋರಿಸ್ತಾ ಇದ್ದೇನೆ ನಮ್ಮ ಸರ್ ಹಾಕಿದಂಥದ್ದು ಇಲ್ಲಿಂದ ನೀವು ನೋಡಬೇಕು ಎಷ್ಟೊಂದು ಮರಿಗಳ ಸಂಖ್ಯೆ ಒಡ್ದವು ಇದಷ್ಟು ಒಂದು ಒಂದೇ ಇದು ಒಂದು ಇಪ್ಪತ್ತು ಇಪ್ಪತ್ತೈದು ಗಣಿಕೆ ಇದು ಮರಿಗಳ ಸಂಖ್ಯೆ ಜಾಸ್ತಿ ಐತಿ ಆಮೇಲೆ ಗಣಿಕೆ ನೋಡಬೇಕು ಇಲ್ಲಿ ಎರಡು ಒಳಗೆ ಹೋಗಾವ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಗಣಿಕೆ ಮಠ ಈಗ ಇದು ಬೆಳೆದ್ ಬಿಟ್ಟಿದೆ ಎಸ್ ನೋಡ್ಬೇಕು ಎಲ್ಲರೂ ಒಂದ್ ಇದ್ ಸೈಜ್ ನೋಡ್ರಿ ಗಣಕಿ ಸೈಜ್ ಒಂದ್ ಗೇನ್ ಬಂದಿಗೆ ಓಕೆ ಇನ್ನೂ ಜಾಸ್ತಿ ಆಗ್ತೈತಿ ಗುಂಪು ಗುಂಪು ಅದಾವಲ್ಲ ಒಂದೊಂದು ಗುಂಪಿನ ಎಷ್ಟು ಮರಿಗಳು ಒಂದು ಇಪ್ಪತ್ತರ ಮೇಲೆ ಅದಾವ್ರಿ ಗುಂಪು ಇಪ್ಪತ್ತು ಒಂದೇ ಲೆವೆಲ್ ಅದಾವೆ ತಪ್ಪು ಸೈಜ್ ಅದಾವು ಉದ್ದ ಸೈಜ್ ಅದಾವು ಂತೂ ಹಸರಾಗಿ ಗರಿಗಳೆಲ್ಲ ಮಿದುವಾಗಿ ಐತಿ ಯಾರು ರೈತ ಬೇಕಾದ್ರೂ ಸರ್ ಅವರ ಹೊಲಕ್ಕೆ ಬಂದು ನೋಡಬೇಕು ಇದು ಸೌದತ್ತಿ ತಾಲೂಕು ಬೆಡ್ಸೂರು ಬೆಡ್ಸೂರು ಗ್ರಾಮ ಓಕೆ ಒಳಗಡೆ ನೀರ್ ಹಸಾರಲ್ಲ ಸರ್ ನೀರು ಹಸಾರು ಒಂದು ನೋಡಬೇಕು ಏಕ ಎಸ್ ಸರ್ ಎಸ್ ಸರ್ ಕಬ್ಬಿನ ನೋಡಬಹುದು ಇಲ್ಲಿ ರೈತ ಬಾಂಧವರೆಲ್ಲರೂ ಸೊ ಇಲ್ಲಿ ಪಾಟೀಲ್ ಸರ್ ನಮಗೆ ತೋರಿಸ್ರು ಎಷ್ಟು ಗಣಿಕೆ ಹದಿನಾಲ್ಕು ಗಣಿಕೆ ಮಟ್ಟ ಗಣಿಕೆ ಐತಿ ಆಮೇಲೆ ಆ ಕಬ್ಬಿಗಿಂತ ಇದು ಉದ್ದ ಉದ್ದ ಜಾಸ್ತಿ ಐತಿ ಅದು ದಪ್ಪ ಜಾಸ್ತಿ ಐತಿ ಯಾಕಂದ್ರೆ ಒಂದೊಂದು ತಳಿ ಒಂದೊಂದು ಥರ ಇರ್ತಾವಲ್ಲ ಕಬ್ಬುಗಳು ಆಮೇಲೆ ಇಲ್ಲಿ ನೋಡ್ಬೋದು ಕಬ್ಬಿನ ಕಲರ್ ಇಲ್ಲ ಫುಲ್ ಗ್ರೀನ್ ಹಚ್ಚ ಹಸಿರಾಗೈತಿ ಸೊ ಇದನ್ನ ಎಷ್ಟು ತಿಂಗಳ ಕಬ್ಬು ಐತ್ರಿ ಸರ್ ಇದೆ ಸೇಮ್ ಎರಡು ಒಂದೇ ಒಂದೇ ಸರ್ ಐದುವರೆ ತಿಂಗಳು ಇದಕ್ಕೆ ಎಷ್ಟು ಡೋಸ್ ಯೂಸ್ ಮಾಡ್ರಿ ಸರ್ ಇದಕ್ಕೂ ಕೂಡ ನಾಲ್ಕೈದು ನಾಲ್ಕು ಡೋಸ್ ಯೂಸ್ ಆಗೈತಿ ಸೊ ಇನ್ನೂ ಎರಡು ಡೋಸ್ ಯೂಸ್ ಮಾಡ್ತೀರಿ ಓಕೆ ಸೊ ನೀವು ಕೆಮಿಕಲ್ಸ್ ಹಾಕಿದ್ರು ಕೂಡ ಕೆಮಿಕಲ್ಸ್ ಹಾಕಿಲ್ಲ ಆದ್ರೆ ಕೆಮಿಕಲ್ಸ್ ಹಾಕಿಲ್ಲ ಇದೊಂದೇ ಯೂಸ್ ಮಾಡ್ರಿ ಸರ್ ಕಬ್ಬಿನ ಕಬ್ಬಿಣ ಇಲ್ಲ ಅಂತಿರೋ ಸಂಜು ಸಂಜೀವ್ ಸರ್ ನೀವು ಎಷ್ಟು ವರ್ಷದಿಂದ ಕಬ್ಬು ಕಬ್ಬು ಹಾಕ್ತಿರಿ ನಿಮ್ಮ ಇದ್ರೊಳಗಡೆ ನಿಮ್ಮ ಪ್ರಾಪರಿ ಅವರು ಸಲ ನಿಮ್ದಾರ ಸಿಂಗಾರಗೊಪ್ಪ ಸಿಂಗಾರಗೊಪ್ಪದಾಗ ಕಬ್ಬುಗಳು ನೋಡಕತ್ತೀರಿ ನಿಮ್ಮ ಸ್ವತಃ ಕಬ್ಬುನು ಐತಿ ಸರ್ ಕಬ್ಬಿಗೆ ನೋಡಿದ ಏನ್ ಅನ್ಸುತ್ತೆ ಸರ್ ನಿಮಗೆ ಚಲೋ ರಿಸಲ್ಟ್ ಅನ್ಸಿದ್ರಿಲ್ಟ್ ಐತಿ ಓಕೆ ರೈತರಿಗೆ ಏನ್ ಹೇಳಕ್ ಇಷ್ಟ ಪಡ್ತಿರಿ ದೇಸಾಯಿ ಸರ್ ನೀವು ಏನಿಲ್ಲ ನೀವು ಕಡಿಮೆ ಕಡಿಮೆ ಓಕೆ ಅದಕ್ಕಿಂತ ಮೊದಲು ನಾವು ಅನ್ನೋದಕ್ಕಿಂತ ಈ ಭೂಮಿ ಆಗ್ಬೇಕು ಆಗ್ಬೇಕು ಜಾಸ್ತಿ ರಾಸಾಯನಿಂತೂ ಸರ್ ರೋಗ ಮುಕ್ತ ಆಗಬೇಕು ಈಗ ನಮ್ದು ಸರ್ ಮಣ್ಣು ಅನ್ಸತ್ ನೀವು ಮೂರು ವರ್ಷದಿಂದ ಬಳಸಾಕತ್ತೀರಿ ಸರ್ ನಮ್ದು ಪ್ರೊಡಕ್ಟ್ ಟೋಟಲ್ ಎಷ್ಟು ಪ್ರೊಡಕ್ಟ್ ಪರ್ಚೇಸ್ ಸರ್ ತಾವು ಏಳು ಲಕ್ಷ ರೂಪಾಯಿ ಓಕೆ ಸರ್ ಆರೋಳ ಲಕ್ಷ ರೂಪಾಯಿ ಪ್ರಾಡಕ್ಟ್ ಬಳಸಿರಿ ಸೊ ಒಳ್ಳೆ ರಿಸಲ್ಟ್ ತೊಗೊಂಡಿರಿ ಆಮೇಲೆ ಫಸ್ಟ್ ನೀವು ಸೋಯಾಬೀನ್ ಕೂ ಒಳ್ಳೆ ರಿಸಲ್ಟ್ ತಗದಿದ್ರಿ ಆಮೇಲೆ ಆಮೇಲೆ ಈ ಪ್ರೊಡಕ್ಟ್ ಬಳಸೋದ್ರಿಂದ ಈ ಆ ಐತಿ ಕಬ್ಬಿಂಗಿನ ಒಂದು ಒಂದಕ್ಕಿನ್ನ ಚಲೋಣ ಹೌದಲ್ರಿ ಅಡ್ಡಿಲ್ಲ ಸೊ ಇದನ್ನ ನೀವು ಹೊಡಿತೀರಿ ಎನ್ನಿರ ಸರದ ಚಲೋ ಕಬ್ಬ ಓಕೆ ಸೊ ನಾವ್ ರೈತ ಬಾಂಧವ್ರಿ ಸೋಯಾಬೀನ್ ಎಷ್ಟು ಕ್ವಿಂಟಲ್ ಸರ್ ಒಂದು ನೂರ್ ಎಕರೆ ಹೊಲ ಇದು ಎಷ್ಟ ಎಕರೆ ಹೊಲ ಇದು ಹತ್ತೆ ನೂರ್ ಒಂದ್ ಎಕರೆಕ್ ಹತ್ತು ಚೀಲ ತೆಗೆದ್ರಿ ನಮ್ ಎಣ್ಣಿನ ಹಾಕಿದ್ರಿ ಅಡ್ಡಿಲ್ಲ ರೈತ ಬಂದವರು ನಾವ್ ಹೇಳುದು ಇಷ್ಟೇ ಏನಪ್ಪಾ ಅಂತಂದ್ರ ಸೊ ಸತಿ ನೂರು ಕ್ವಿಂಟಲ್ ಅವ್ರು ಸೋಯಾಬೀನ್ ತೆಗೆದ್ರು ಆಮೇಲೆ ಈ ಸಲ ಹಾಕ್ಯಾರ ಕಬ್ಬನು ಕೂಡ ನಂಬರ್ ಒನ್ ರಿಸಲ್ಟ್ ಬಂದೈತಿ ಇಲ್ಲಿ ಆಜುಬು ಪ್ಲಾಟ್ ಗಳನ್ನೂ ನಾವು ನೋಡ್ಕೊಂಡು ಬಂದಿವಿ ಎಲ್ಲಾ ಪ್ಲಾಟ್ಗಿಂತಲೂ ಡಿಫ್ರೆಂಟ್ ಐತಿ ಸೊ ಯಾರು ಬೇಕಾದ್ರೂ ಬಂದ ಬೇಕಾದ್ರೂ ಪರೀಕ್ಷೆ ಮಾಡಬಹುದು ಆಮೇಲೆ ಈ ಕಬ್ಬನ್ನ ಕಬ್ಬು ಒಂದೇ ಅಲ್ಲ ಎಲ್ಲ ಬೆಳೆಗಳಿಗೂ ಕೂಡ ನಮ್ಮ ಪ್ರೊಡಕ್ಟನ್ನು ಬಳಸ್ಬೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರಿಸಲ್ಟ್ ಬರ್ತೈತಿ ಸೊ ವಿಷ ಮುಕ್ತ ಭೂಮಿ ರೋಗ ಮುಕ್ತ ಭಾರತ ಮಾಡಬೇಕಂದ್ರೆ ನಮ್ಮ ವಿವಾಹ ಮಾರ್ಟ್ ಕಂಪ್ನಿಯ ಆಗಿ ಕಿಸಾನ್ ಬ್ರ್ಯಾಂಡ್ ಆಗಿರುವಂಥ ವಿವಾಹ ಮಾರ್ಟ್ನಾಗಿರುವಂಥ ಮೂರು ಪ್ರಾಡಕ್ಟ್ ಏನಪ್ಪ ಅಂದರೆ ಕಿಸಾನ್ ಗ್ರೋತ್ ಮತ್ತು ಕಿಂಗ್ ಮತ್ತು ಡೆವಲಪರ್ ಸೊ ಈ ಮೂರು ಪ್ರಾಡಕ್ಟನ್ನು ಬಳಸ್ರಿ ಒಳ್ಳೆಯ ರೀತಿಯ ರಿಸಲ್ಟ್ ಬಂದೇ ಬರ್ತೈತಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ ಸೊ ಓಕೆ ಸರ್ ಏನೋ ಒಂದು ಪಡ್ಲಿ ಸರ್ ಮೆಣ್ಸಿನ ಗಿಡಕ್ಕೂ ಹಾಕಿದ್ರಿ ಸರ್ ಭಾಳ ಚಲೋ ಬಂದು ಸವಲತ್ತಿ ಮಾರ್ಕೆಟ್ನ್ಯಾಗ ಏನು ಅಂತಿದ್ರು ಸರ್ ಖರೀದಿದಾರ ಫಸ್ಟ್ ನಮ್ಮ ತಗೊತಿದ್ರು ಮೆಣ್ಸಿನ್ಕಾಯಿ ಸರ್ ಮೆಣ್ಸಿನಕಾಯಿ ಆಗಲಿ ಸ್ಯಾಂಟಿನ ಬಿಟ್ಟು ಹದಿನೈದು ಜನ ಇದ್ದರೂ ಟೊಮೆಟೊ ಎಂದು ಅದು ಕಳಿಲಿಲ್ಲ ಹೆಸಡಲಿಲ್ಲ ಹಲ್ಗೆ ಗಟ್ಟಿಯಾಗೇನೆ ಚಲೋ ಇತ್ತು ಮೆತ್ತಗನಕ್ಕೆ ಆಗಲಿಲ್ಲ ಓಕೆ ಭಾಳಷ್ಟು ವ್ಯಾಪಾರಸ್ಥರು ಬಂದು ಫಸ್ಟ್ ನಮ್ಮೂನು ತೊಗೊಂಡು ಆಣ ಅಂದ್ರೆ ಓದೋದ್ ಪ್ರಕ್ರಿಯೆ ಮಾಡಿ ಆ ಮೆಣ್ಸಿನ್ಕಾಯಿ ಮ್ಯಾಲೆ ಹೆಂಗೆ ಇದ್ದವು ಸರ ಶೈನಿಂಗ್ ಅದು ಭಾಳ ಓಕೆ ಸರ್ ಓಕೆ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಕಬ್ಬಿ ನಮ್ಮ ಅನ್ನು ಬಳಸಿದ ಮೇಲೆ ನಿಮಗೆ ಸರ್ ಚಲೋ ಅನಿಸಿದ್ರಿ ಭಾಳ ಚಲೋ ಓಕೆ ಮಾಡ್ಕೊತ ಇರಿ ಸರ್ ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದೇ ಬರ್ತೈತಿ ಎಲ್ಲ ರೈತರಿಗೆ ಹೇಳೋದು ನಾವು ಇಷ್ಟ ಎಲ್ಲರೂ ಸಾವಯವ ಬಳಸ್ರಿ ವಿವಾ ಮಾರ್ಟ್ ಕಂಪ್ನಿ ಕಿಸಾನ್ ಗ್ರೋತ್ ಕಿಂಗ್ ಡೆವಲಪರ್ ಬಳಸ್ರಿ ಒಳ್ಳೆ ರೀತಿಯಿಂದ ರಿಸಲ್ಟ್ ಬಂದೇ ಬರುತ್ತೆ ಅದಕ್ಕೆ ನಮ್ಮಲ್ಲಿ ಸಾಕ್ಷಿ ಸಾಕ್ಷಿದಾರ ಸೊ ಎಲ್ಲರಿಗೂ ರಿಸಲ್ಟನ್ನು ತಂದು ಕೊಡಕ್ಕೆ ನಾವು ಕೂಡ ನಿಮಗೆ ಎಲ್ಲರಿಗೂ ಸಾಥ್ ಕೊಡ್ತೀವಿ ಸೊ ವಿವಾ ಮಾರ್ಟ್ ಕಂಪ್ನಿನ ನಿಮ್ಗೆ ಎಲ್ಲ ರೀತಿಯಾಗಿ ಹೊಲಕ್ಕೆ ಬಂದು ಪ್ಲಾಟ್ ವಿಸಿಟ್ ಮಾಡಿ ಸೊ ನಿಮಗೆ ಪ್ರಾಡಕ್ಟನ್ನು ಕೊಡ್ತಾರ ಒಳ್ಳೆ ರೀತಿಯಿಂದ ರಿಸಲ್ಟ್ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಬರ್ತೈತಿ ಸೊ ನಮ್ಮ ಐ ಸಿ ಆರ್ ಪ್ಯಾಟೆಂಟೆಡ್ ಪ್ರೊಕ್ಟ್ ಅದಾವ ಸೊ ಎಲ್ಲರೂ ಬಳಸ್ಬೇಕಂತ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ ಸೊ ಜೈ ಹಿಂದ್ ಜೈ ವೋಮಾ ಕಂಪ್ನಿ ಸೊ ಓಕೆ ಸರ್ ಲಾಸ್ಟ್ ಹೇಳಿ ಸರ್ ಹೇಳ್ರಿ ನಮ್ಮ ಕಂಪ್ನಿಯ ಸಿ ಎಂ ಡಿ ಸರ್ ಆಗಿರ್ತಕ್ಕಂಥ ವಿಜಯ್ ಗುಂಡ ಸರ್ ಅವರ ಕನಸು ಡ್ರೀಮ್ಸ್ ಏನೈತೆ ಅಂದ್ರೆ ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತ ಈ ಅಭಿಯಾನದೊಳಗೆ ಎಲ್ಲ ರೈತ ಬಾಂಧವರು ಕೈಗೂಡಿಸ್ಬೇಕು ಅಂತ ಹೇಳಿ Namı kıyata dele Jai Hind. Okay Jai Hind. Jai Omar. Thank you sir.